So hi everyone, welcome to my YouTube channel. ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ನಾನು ಇವತ್ತು ನಿಮಗೆ ದಹಿಪುರಿ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಸೊ ದಹಿಪುರಿ ಮಾಡೋದಕ್ಕೆ ಏನೇನು ಬೇಕು ಇಂಗ್ರೀಡಿಯೆಂಟ್ಸ್ ನೋಡ್ಬೋದು ಇಲ್ಲಿ. ಅದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ಗೆ ಹೊಸಬ್ರಿದ್ದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮತ್ತು ಶೇರ್ ಮಾಡಿ. ಸೊ ನೋಡೋಣ ದಹಿಪುರಿ ಮಾಡೋದಕ್ಕೆ ಏನೇನು ಬೇಕಂತ. ಸೊ ಇಲ್ಲಿ ಎಲ್ಲ ನಿಮ್ಮ ಎದುರುಗಡೆ ಇದೆ ಏನೇನು ಬೇಕಂತ. ಸ್ಪೆಷಲಿ ದಹಿಪುರಿ ಮಾಡೋದಕ್ಕೆ ಮೊಸರು ಬೇಕು, ದಹಿ. ಸೊ ಪೂರಿ ಸ್ಪೆಷಲ್ ನೋಡಿ, ಆಲ್ರೆಡಿ ಇದು ಫ್ರೈ ಮಾಡಿರೋದು ಪೂರಿ. ನಂತರ ಇಲ್ಲಿ ಪಾನಿ ಇದೆ. ಸೊ ಪಾನಿ ಕೂಡ ರೆಡಿಯಾಗಿದೆ. ಸೊ ನಂತರ ಉಪ್ಪು, ಖಾರ, ಹಾಗೆ ಬಟಾಣಿ ಕುದಿಸಿರೋದು, ಉಳ್ಳಾಗಡ್ಡಿ ಮಿಕ್ಸ್ ಮಾಡಿರಬೇಕು, ಈರುಳ್ಳಿ ಮಿಕ್ಸ್ ಮಾಡಿರ್ಬೇಕು ಅದರಲ್ಲಿ, ಶೇಂಗಾ ಮತ್ತು ಮಸಾಲೆ ಸೇವ್ ಪುರಿ. ಸೊ ಇಷ್ಟೆಲ್ಲ ಐಟಮ್ಸ್ ಬೇಕು ನಿಮಗೆ ದಹಿಪುರಿ ಮಾಡಬೇಕಂದ್ರೆ. ಸ್ಪೆಷಲಿ ದಹಿಪುರಿ ಅಂದ್ರೇ ಮೊಸರು ಇಂಪಾರ್ಟೆಂಟ್ ಇಲ್ಲಿ. ಸೊ ನಿಮಗೆ ಮಾಡೋದು ಹೇಗಂತ ತೋರಿಸ್ತೀನಿ. ಸೊ ಫಸ್ಟ್ ಬಟಾಣಿ ತೊಗೋಬೇಕು. ಸೊ ನಂತರ ಸ್ವಲ್ಪ ಇಲ್ಲಿ ಉಪ್ಪನ್ನು ಹಾಕ್ತೀನಿ. ಅದೇ ಥರ ಖಾರ. ಸೊ ನಂತರ ಶೇಂಗಾ ಹಾಕಬೇಕು. ಇವಾಗ ಸೇವ್ ಪುರಿ ಹಾಕ್ತೀನಿ. ಸೊ ಇದಕ್ಕೆ ಈಗ ಸ್ಪೆಷಲಿ ದಹಿ ಹಾಕಬೇಕು. ನಿಮಗೆ ಪಾನಿ ಬೇಕಂದರೆ ಪಾನಿ ಕೂಡ ಹಾಕ್ಕೊಳ್ಳಿ ಟೇಸ್ಟ್ಗೆ. ಸೊ ಇವಾಗ ಇದನ್ನು ಟೇಸ್ಟ್ ಮಾಡಿ ನೋಡ್ಬೋದು ಹೇಗಿದೆ ಅಂತ. ಸೊ ಇವಾಗ ನಿಮಗೋಸ್ಕರ ನಾನು ಜಾಸ್ತಿ ಮಾಡಿದ್ದೀನಿ. ಒಂದು ಇದಕ್ಕೆ ಮೊಸರು ಹಾಕ್ತೀನಿ ಇವಾಗ.
ಸೊ ಇವಾಗ ನೋಡಿ, ನಿಮಗೋಸ್ಕರ ನಾನು ಇಲ್ಲಿ ದಹಿಪುರಿ ರೆಡಿ ಮಾಡಿದ್ದೀನಿ. ಸೊ ಇದೇ ಥರ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ, ಟೇಸ್ಟ್ ಹೇಗಿದೆ ಅಂತ ಹೇಳಿ. ಸೊ I hope ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ ದಹಿಪುರಿ. ನೀವು ಕೂಡ ಇದೇ ಥರ ಟ್ರೈ ಮಾಡಿ. ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮತ್ತು ಶೇರ್ ಮಾಡಿ. Thank you for watching.